ಹೇರಂಬನಿನಗೆ ವಂದನೆ, ಹೇರಂಬನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬನಿನಗೆ ವಂದನೆ. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೇ heyramba. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೇ heyramba ಹೇರಂಬನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ ಹೇರಂಬನಿನಗೆ ವಂದನೆ. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ. ಆತ್ಮಲಿಂಗವ ಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ. ಆತ್ಮಲಿಂಗವ ಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ heyramba ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ heyramba ನಿನಗೆ ವಂದನೆ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡುದೊರೆಯೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡುದೊರೆಯೇ. ಎನ್ನ ಮೊರೆಯ ನೀ ಆಲಿಸು ದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡು ದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ, heyramba ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ heyramba ನಿನಗೆ ವಂದನೆ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ. ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ heyramba ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ heyramba ನಿನಗೆ ವಂದನೆ. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೆ heyramba. ಬೇಡುವ ಭಕ್ತರಿಗೆ ಅಭಯವ ನೀಡುತ್ತ ಗಣಗಳಿಗೊಡೆಯನೆ heyramba. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ. ತಾಯಿಯ ಅಣತಿಯನ್ನು ನಡೆಸಿ ಪ್ರಥಮ ಪೂಜೆಯನ್ನು ಪಡೆದವನೇ. ಆತ್ಮಲಿಂಗವಾಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ. ಆತ್ಮಲಿಂಗವಾಧರೆಗಿಳಿಸಿ ಗೋಕರ್ಣದಿ ನೆಲೆಸಿರುವವನೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡು ದೊರೆಯೇ. ಪೂಜಿಪೆನು ವಿನಾಯಕನೇ ಅಭಯವನೀ ಕೊಡು ದೊರೆಯೇ. ಎನ್ನ ಮೊರೆಯ ನೀ ಆಲಿಸು ದೊರೆಯೇ, ಎನ್ನ ಮೊರೆಯ ನೀ ಆಲಿಸು ದೊರೆಯೇ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ. ವಕ್ರತುಂಡ ವಿನಾಯಕ ವಿಘ್ನೇಶ್ವರ ಗಣನಾಯಕ ಗೌರಿ ನಂದನ ಶಿವಾಸುತ ಸ್ಕಂದಾಗ್ರಜ ಸರ್ವಾತ್ಮಕ.
ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ, ಮೂಷಿಕ ವಾಹನ ಶೂರ್ಪಕರ್ಣ ಲಂಬೋದರ ಗಜಾನನ, heyramba ನಿನಗೆ ವಂದನೆ. ಆರಂಭದಲ್ಲಿ ನಿನ್ನ ಆರಾಧನೆ, heyramba ನಿನಗೆ ವಂದನೆ, heyramba ನಿನಗೆ ವಂದನೆ.